ಇವಳು ಯಾರೋ ಕಿತ್ತೂರು ರಾಣಿ ಚೆನ್ನಮ್ಮ ಕಾಲು ಮರದ ಮೇಲೆ ಇಟ್ಟು ಫೋಟೋ ಹೊಡ್ಸ್ಕೊಂತಿದ್ದಾಳೆ.
ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಮಿನ್ನ ಕೆಂಪು ತೋಟದಲ್ಲಿ ಒಮ್ಮೆ ಹಾರಬಾರದೇನೆ ಪಾರಿವಾಳವೇ, ನೀ ಹೀಗೆ ಕಾಡುತ್ತಿರುವೆ ಮರುಳೆ. ನಮ್ಮ ಚಿಟ್ ಬ್ರೋಗೆ ಒಂದು ಫೋನ್ ಮಾಡೋಣ. Chit bro, chit bro, chit bro, chit bro, chit bro.
Hello.
Bro ಎಲ್ಲಿದ್ದೀರಾ ಬ್ರೋ?
ಮನೆ.
ಯಾವ ಮನೆ?
ನಮ್ಮನೆ. ಎಲ್ಲಿದ್ಯಾ?
ಇನ್ನು 5 ನಿಮಿಷಕ್ಕೆ ಅಲ್ಲೇ ಇರ್ತೀನಿ.
12:30 ಬರ್ತೀನಿ, 12 ಗಂಟೆ ಆದ್ರೂ ಬಂದಿಲ್ಲ.
ಲೋ ಯಾವುದೇ ಕಾರಣಕ್ಕೂ ಇನ್ನು 5 ನಿಮಿಷಕ್ಕೆ ಅಲ್ಲಿರ್ತೀನಿ ನೋಡಲ್ಲ. ಇಲ್ಲಿ ಗಬ್ಲ್ಗೋಡ್ ಹತ್ರ ಇದ್ದೀನಿ. ಸೀರಿಯಸ್ಲಿ ಮರೂರ್ ಸಾಮೇಲ್ ಬಿಟ್ಟಿದ್ದೀನಿ.
ಏನಪ್ಪ ಇಷ್ಟೊತ್ತಿಗೆ ಬಿಟ್ಟಿದೆ?
ಬಂದೆ ಇರು, ಬಂದೆ ಬಂದೆ. ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗ್ತಾ ಇದಾರೆ ಗುರು. 93 ಕಿಲೋಮೀಟ್ರು ನಡ್ಕೊಂಡು ಹೋಗೋದು ಅಂದರೆ ಅಯ್ಯೋ ದೇವ್ರೆ. ಬೇಲೂರಿಂದ ಹೆಚ್ಚು ಕಡಿಮೆ 95-100 ಕಿಲೋಮೀಟ್ರ್ ಆಗತ್ತೆ. 100 ಕಿಲೋಮೀಟ್ರು ಪಾದಯಾತ್ರೆ ಧರ್ಮಸ್ಥಳಕ್ಕೆ ನಡ್ಕೊಂಡು ಹೋಗೋದು ಅಂದರೆ ಹುಡುಗಾಟದ ಮಾತಲ್ಲ ಗುರು. ಅದು ಈ ಮಾರ್ಚ್ ತಿಂಗಳು, ಫೆಬ್ರವರಿ ಮಾರ್ಚಲ್ಲಿ ಹರಿಯಂಗ್ ಬಿಸಿಲಿರುತ್ತೆ. ಬಂದ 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 ರಣಬೇಟೆಗಾರ ಬಂದ. ಲೋ ಒಬ್ನೇ ಕುಡ್ಕ ಬರ್ತಿದ್ಯಲ್ಲೋ, ನನಗೆ ಕೊಡೋ ಸ್ವಲ್ಪ.
ನಾನು ಕೊಡಲ್ಲ.
ಬ್ರೋ. ನನ್ನ ನೆನೆಸ್ಕೊಂಡು ತಗೋ ಬಂದಿದೆ ಅಂದ್ರೆ ನಿನ್ನ ಮೆಚ್ಚಲೇಬೇಕು ನಾನು. ನಾನು ಮಾವಿನಕಾಯಿ ತಿನ್ಕ ಬಂದೆ.
ಅದೇ ಮಾವಿನಕಾಯಿ.
ಏನು?
ಸೊಕೆ ಆಗ್ತಿಲ್ವ ಅಂದೆ.
ಶೆಕೆ ಶೆಕೆ ಆಗ್ತಿದೆ, ಶೆಕೆ. ನೀನೇ ದೊಡ್ಡ ಸೆಕೆ, ನನಗೇನು ಶೆಕೆ ಆಗ್ತಿದೆ ಅಂತ ಕೇಳ್ತೀನಿ ನೀನು. ಲೋ ಇಲ್ಲಿ ಮಜ್ಜಿಗೆ ಇವರಿಗೆ ಧರ್ಮಸ್ಥಳದವ್ರಿಗೆ, ಧರ್ಮಸ್ಥಳಕ್ಕೆ ನಡ್ಕೊ ಹೋಗ್ತಾರಲ್ಲ ಅವ್ರಿಗೆ ಮಾತ್ರ ಅನ್ಸುತ್ತೆ, ನಮಗೆಲ್ಲ ಕೊಡಲ್ಲ. ಹೋಗಿ ಕೇಳಿ ಕೆನ್ನಿಗೆ ಹೊಡೆದು ಕಳ್ಸಿದ್ರೆ ನಾವೆಂತ ಮಾಡೋದು? ಇಲ್ಲಿ ಪೈನಾಪಲ್ ಹಾಕಿರ್ತಾರಲ್ಲ, ಇದೆಯಾ? ಪೈನಾಪಲ್ ಅಂಗಡಿ ಹಾಕಿರ್ತಾರಲ್ಲ, ಐತಾ ಅದು?
ಇಲ್ಲ, ಹಾಕಿಲ್ಲ ಮುಂದೆ.
ಹೇಗೆ?
ಹಾಕಿಲ್ವಾ ಅಲ್ಲೇ?
ಹಾಕಿದಾರಾ? ಒಂದು ಪೈನಾಪಲ್ ಬೇಕು. ಹಾಂ, ಏನು ಮಾಡ್ತಿದಾರೆ?
ನಾಳೆ ರೈಲ್ವೆ ಟ್ರ್ಯಾಕಿಗೆ ರೋಡ್ ಬಗೀತಾರೆ.
ಎಲ್ಲಿ ಬಗೀತಿದಾರೆ?
ಬಗೀತಾರೆ.
ಬಗೀತಾರ? ಯಾರ ಬಗ್ಗೆ ಅದು? ಇಲ್ಲಿ ಇಲ್ಲಿ ನೀರು ಪುಕ್ಷಟೇನಾ ಅಂತ ನಡ್ಕೊ ಹೋಗೋರಿಗೆ ಮಾತ್ರ. ಬೈ ಒಂದು ಪೈನಾಪಲ್ ಕೊಡಿ ಬೈ ಅಂತ ಕೇಳೋಣ.
ಅಂತ್ಯಾ?
ಹ್ಞೂ.
ಆ ಕಡೆಯಿಂದ ಬರ್ತೀನಿ.
ಬೇಡವಾ?
ಲೋ ರೋಡೇ ನೋಡಲ್ವಲ್ಲ ಮಾರ್ಯ. ಥೂ, ಮಂಗ್ಳೂರಲ್ಲಿ ಮಾತ್ರ ನುಗ್ತಾರೆ ಅನ್ಕೊಂಡಿದ್ದೆ, ಇಲ್ಲೂ ನುಗ್ತಾರಲ್ಲ. ಸುಯ್ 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 ಅಂತ ನುಗ್ತಾರೆ.
ಶಿವ.
ಶಿವ ಇದು ಧರ್ಮಸ್ಥಳಕ್ಕೆ ತಾನೇ ಹೋಗ್ತಾರದು. ಇದು ಇಲ್ಲಿಂದ ಹೆಂಗ್ಲ ಹೋಗ್ತಾರೆ ಅಂದ್ರೆ ಈಗ ಪಾದಯಾತ್ರೆ ಹೋಗ್ತಾ ಇದಾರಲ್ಲ, ಅದು ಗಾಡಿಲಿ ಹೆಂಗ್ ಹೋಗ್ತಾರೆ ಮತ್ತೆ?
ಗಾಡಿಲ್ಲ ಅವ್ರಿಗೆ ಟಾರ್ಚ್.
ಒಂದು ಶಿಸ್ತಾಗಿ ಇಲ್ಲಿಂದ ಒಂದು ದಿನಕ್ಕೆ ನಡ್ಕೊ ಹೋಗ್ತಾರಲ್ಲ.
ಇಲ್ಲ, ಬೇಲೂರಿಂದ ಧರ್ಮಸ್ಥಳಕ್ಕೆ.
ಧರ್ಮ ಅಲ್ಲ, ಬೇಲೂರಿಂದ ಮೂಡಿಗೆರೆಗೆ ಒಂದ್ ದಿನಕ್ಕೆ ನಡೀತಾರೆ.
ಒಂದಿನ ಏನು,
ಒಂದಿನ ಅಲ್ಲ, ಒಂದು 6 ಅವರಿಗೆ ನಡೀತಾರೆ, ಒಂದು 5-6 ಅವರಿಗೆ ನಡೀತಾರೆ.
5-6 ಅವರಿಗೆ.
ಇವರೆಲ್ಲ ಕೇರಳದವ್ರು ಕಣ. ನೋಡ ಮಾರ್ಯ, ಎಂತ ವ್ಯವಸ್ಥೆ ಮಾಡಿದಾರಲ್ಲೇನಾ, ಎಂತ ವ್ಯವಸ್ಥೆ ಮಾಡಿದಾರೆ ನೋಡು ಬರೀ.
ಥರ ಹಿಂಗೆ ಮಾಡ್ಬೋದು.
ಮಂಗಕ್ಕೆ, ಕೂರಕ್ಕೆ, ಉಣ್ಣಕ್ಕೆ, ತಿನ್ನಕ್ಕೆ. AC S.
ಏನ್ ಗೊತ್ತಾ, ಇವ್ರಿಗೆ ನೆಳ್ಳಿದ್ರೆ ಪಾಪ ನಡ್ಕೊಬಿಡ್ತಾರೆ.
ಹಾ, ಬಿಸಿಲಲ್ಲಿ ನಡೆಯಕ್ಕಾಗಲ್ಲ.
ಬೇರೆ ವಕೀಲಣ್ಣ ನೀನು
ನಾನು ಅಖಿಲ್ ಬೈ, ಹಾರ್ದಿ, ಸಾತ್ವಿಕ್ ಬೈ, ಆಮೇಲೆ ಇವನು ಪ್ರಜ್ಜು, ಮೈನಸಲ್ಲಿ ಪ್ರಜ್ಜು ಆಡಿದ್ದು.
ಪ್ರಜ್ಜು. ವಾ, ಅವ್ನು ನೋಡ್ತೀರಾ?
ಹಳೆ ಬಿಡೋರನ್ ಕಂಕ್ ಮಾಡಿದ್ದು ಒಂದು ಮ್ಯಾಚು.
ಪ್ರಜ್ವಲ್ ಆಡಿನ? ಪ್ರಜ್ವಲ್ ಆಡಿನ?
ಪ್ರಜ್ವಲ್ ಆಡ್ದ, ಪ್ರಜ್ಜು ಮೈನಸ್ಸು, ನಾನು ಶಾರ್ಟು, ಅಕ್ಕಿ ಕೌಂಟ್ರು, ಆಮೇಲೆ
ಇನ್ನ ಶೆಣ್ಣನಾ? ಇನ್ ಶೆಣ್ಣನ? ಹಾಂ ಹಾಂ, ಸೆಂಟ್ರ ಸೆಣ್ಣನ?
ಸೆಂಟ್ರು ಶೆಣ್ಣು.
ಹಾಂ,
ಲೋ ಒಂದು 2-3 ಸಪ್ಲೈ ಹಿಡ್ದಿದ್ರೆ ಆರಾಮಾಗಿ ಫಾರನ್ನರ್ ಮೇಲೆ ಫೈನಲ್ ಆಡ್ಕೊಂಡು.
ಫಸ್ಟ್ ಸೆಟ್ ಹೊಡೆದ್ರಾ? ಫಸ್ಟ್ ಸೆಟ್ ಹೊಡೆದ್ರಾ? ಯಾಕೆ ಸೆಟ್ ಮೇಲೆ ಯಾಕೆ ಆಡ್ತೀರ ಅವರು?
ಹಾಂ, ಫಸ್ಟ್ ಸೆಟ್ ಹೊಡೆದ್ವಿ. ಸೆಟ್ ಮೇಲೆ ಫಸ್ಟ್ ಸೆಟ್ ಹೊಡೆದ್ವಿ. ಅದು ಅಂದರೆ ಅದು ಸೆಟ್ಟೇ ಆಡ್ಸಿದ್ದು,
ಯಾಕೆ ಸೆಟ್ ಯಾಕೆ ಆಡ್ಸಿದ್ರು?
ಸೆಟ್ಟೇ ಆಡ್ಸಿದ್ದು ಅದು ಹಂಗೆ. ಗಾಡಿ ಗಾಡಿ ಪದೇ ಪದೇ ಆಫ್ ಆಗ್ತೈತೆ, ಯಾಕೆ ಐಡ್ಲಿಂಗ್ಸ್ ಕಡಿಮೆ ಆಯ್ತಾ ಅಂತ.
ಹಾಂ
ಇಲ್ಲ ಬ್ಯಾಟ್ರಿ ಏನಾರು ವೀಕ್ ಆಯ್ತಾ, ಐಡ್ಲಿಂಗ್ಸ್ ಕಡಿಮೆ ಆಯ್ತಾ, ಯಾವನಿಗೆ ಗೊತ್ತು ಗುರು. ಕಿಲಿ ಕಿಲಿಯ ಕಿಲಿ ಕಿಲಿಯ ಕಿಲಿ ಕಿಲೆಯೋ. ಲೋ ಏನ ಬಿಸ್ಲಿದು ಈ ತರ ಹೊಡಿತೈತೆ. ಥೂ. Is not a bike, it's a emotion. You know bro, you know 220 is not a emotion, is not a bike, it's a emotion. The beautiful heart of wings is flying in the world and describe the love. Putting in the shirt in the pant. ನನಗೆ ಇಂಗ್ಲೀಷ್ ಮಾತಾಡೋಕೆ ಬರುತ್ತೆ, ಚೆನ್ನಾಗೇ ಬರುತ್ತೆ. ಆದರೂ ನಾನು ಚೆನ್ನಾಗಿ ಮಾತಾಡ್ತೀನಿ ತಾನೆ ಇಂಗ್ಲೀಷು. ಹಾಂ, ಇಷ್ಟಿದ್ರೆ ಸಾಕ್ತಾನೆ. ಬೇರೆ ಹೊರದೇಶ ಕಂಟ್ರಿಗಳಲ್ಲೆಲ್ಲ ಕೆಲಸ ಆರಾಮಾಗಿ ಜೀವನ ಮಾಡ್ಬೋದು.
ಹಾಂ,
ಹಾಂ, ಇಷ್ಟು ಗೊತ್ತಿದ್ರೆ ಸಾಕು ಮಿನಿಮಮ್ಮು ಇಂಗ್ಲೀಷು. ನಾನು ಎಲ್ಲಿ ಗೊತ್ತಾ ಇಂಗ್ಲೀಷ್ ಕಲ್ತಿದ್ದು? ನಮಗೆ ನವೋದಯದಲ್ಲಿ ಒಬ್ಬರು ಧನಲಕ್ಷ್ಮಿ ಮಿಸ್ ಅಂತಿದ್ರು, ಅವರು ಹೇಳ್ಕೊಟ್ಟಿದ್ದು. ಬೇಕು ಹೆಂಗೆ ತೆಗಿತಾರೆ ಮಾರ್ರೆ, ಗೇಟ್ ಓಪನ್ ಆಗುತ್ತೆ ಆಟೋಮೆಟಿಕ್ ಅದೇ.
ನೀರು ಬಂದಾಗ ಅದೇ ಆಟೋಮೆಟಿಕ್ ಓಪನ್ ಆಗುತ್ತಾನೆ, ಮತ್ತೆ ಅವ್ರು ಓಪನ್ ಮಾಡೋದ?
ಓಪನ್ ಮಾಡೋದು. ಅದು ಮೂರು ಮ್ಯಾಲೆ ಇಲ್ವಾ? 1 2 3 4 5 ಅದ್ರ ಮೇಲೆ ಇದಾವಲ್ಲ ಅದೇ.
ಹಾಂ ಹಾಂ ಹಾಂ. ಕಿಲಿ ಕಿಲಿಯೇ ಕಿಲಿ ಕಿಲಿಯೇ ಕಿಲಿ ಕಿಲಿ ಬ್ರೋ, ಯಾವ್ದಾರ ಸ್ವಿಮ್ಮಿಂಗ್ ಪೂಲಿಗೆ ಹೋಗಿ ಈಜು ಹೊಡ್ಯೋಣ. ಹಾಂ ಸರಿನಾ? ಮಾತಾಡು, ಮಾತಾಡ್ಬೇಕು ನೀನು.
ಝೂಮ್ ಹೆಂಗೆ ಮಾಡೋದು?
ಮೀನಾಕ್ಷಿ, ಮೀನಾಕ್ಷಿ, ಮೀನಾಕ್ಷಿ.
ಝೂಮ್ ಹೆಂಗೆ ಮಾಡೋದು?
ಲೋ, ಎಂತೆಂಥ ಕಲಾವಿದರು ಬರ್ತಾರೆ ಅಂದ್ರೆ ಇಲ್ಲಿಗೆ.
ಹ್ಞೂ.
ಇವಳು ಯಾರೋ ಕಿತ್ತೂರು ರಾಣಿ ಚೆನ್ನಮ್ಮ ಕಾಲು ಮರದ ಮೇಲಿಟ್ಟು ಫೋಟೋ ಹೊಡ್ಸ್ಕೊಂತಿದ್ದಾಳೆ. ಹೊಲ್ಟ್ರು ಹೊಲ್ಟ್ರು ಬಾಯ್. ಅವ್ರು ಮೂರು ಜನ ಆರು ಜನನು ಒಟ್ಟಿಗೆ ಬಂದಿದ್ದಾರಾ, ಮೂರು ಜನ ಪೇರಲ್ಲಿ ಬಂದಿದ್ದಾರಾ ಅಥವಾ ಸಿಂಗಲ್ ಬಂದಿದ್ದಾರಾ ಅಂತ ಡೌಟ್ ನನಗೆ. ಅವ್ರು ಹೇಳ್ಕೊಡ್ತಾ ಇದ್ದಾರೆ.
ಮಾಡಿ.
ಸೈಗ ಮಾಡಲ್ಲ ಕಣಲ್ಲ. ಸ್ಪೀಡಾಗಿ ಹೋದ್ರೆ ನಾನಿಲ್ಲ ಆರ್ತೀನಿ ಹಿಂದೆ, ಕಾಲು ಎತ್ಕೊಂಡು ಬೀಳ್ತೀನಿ ಹಿಂದಕ್ಕೆ. ನಿಧಾನ ಹೋಗ್ ಬುಜೆ, ನಿಧಾನವೇ ಪ್ರಧಾನ, ಸುಮ್ಮನಿರೋ. ನೋಡವ್ರು ಯಾರೋ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಲವ್ ನಿಧಾನ ಹೋಗ್ಲಾ, ಗುದ್ಗಿದ್ಯಾ? ತ್ರಿಬಲ್ ರೈಡಿಂಗ್ ಇದ್ದಾರೆ. ನಾವು ಹೋಗಿ ಒಂಚೂರು ಟಚ್ ಮಾಡಿರೋ ಆಂಟಿ ಮುಗುಚ್ಕ ಬೀಳುತ್ತೆ ಆಯ್ತಾ. ನೀನು ಆಮೇಲೆ ನಮ್ಮನ್ನ ಅಲ್ಲಿ ಅಡ್ಡ ಹಾಕೊಂಡ್ರೆ ಇಲ್ಲಿ ನೀನು ನಿಡ್ಗೋಡರಿಗೆ ಫೋನ್ ಮಾಡಿ ನೀನು ಹೆಂಗೆ ಬಚಾವಾಗ್ತೀಯ. ನಾನು ನಮ್ಮವರು ಆಡವಳ್ಳಿ ಅಖಿಲಣ್ಣ ಹಾರ್ದಿಕ್ಗೆ ಫೋನ್ ಮಾಡಿದ್ರೆ ಅವ್ರು ಇಲ್ಲಿಗೆ ಬರೋ ಹೊತ್ತಿಗೆ ನನಗೆ ಹೊಡೆದೋ ಇರ್ತಾರೆ, ನನಗೆ ಹೊಡೆದು ಆಸ್ಪತ್ರೆಗೆ ಸೇರಿಸಿರ್ತಾರೆ. So you go slow bro, ನಿಧಾನವೇ ಪ್ರಧಾನ. ನಾನು ಹಾಕೊಂಡು ಹೋಗ್ತೀನಿ ಕೊಡು. ಧೂಳು ಮಗ ಧೂಳ್, ನನಗೆ ಅದೇ ಅದೇ ಕಲಾಸಿಪಳ್ಳಿ ಸಾಂಗೇ ಬೇಕು, ಕೊಡು ಹಾಕು. ಹಾಂ ಚೆನ್ನಾಗಿದೆ ಚೆನ್ನಾಗಿದೆ, ಇದೇ ಸಾಂಗ್ ಚೆನ್ನಾಗಿದೆ. ನಾನು ಕೈಲಿ ಜೋಗಳಾಗ ಹಿಡ್ಕೊಂಡು ಹೋಗ್ತೀನಿ, ನೀನು ಫಸ್ಟು ಮನೆಗೆ ಹೋಗು. ಬಾಯ್ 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 ಬಾಯ್. ದಯವಿಟ್ಟು ಬರಲ್ಲ ಇನ್ನ, ಬರಲ್ವೇನಾ ಜಾತ್ರೆಗೆ? ಬಾಯ್ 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 ಬಾಯ್ಲಿ ಬಾಯ್ಲಿ ಬಾರ ಇಲ್ಲಿ. ಲೋ ಬಾಯ್ಲಿ ಬಾರ ಇಲ್ಲಿ, ಬಾರ ಇಲ್ಲಿ, ಮನೆಗೆ ಹೋಗು ಹೋಗು.